ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ. ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್. ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರೇನು ಕೈ ಮಾಡ್ಬೇಕು ನಿಂತು ನೋಡ್ತಲ್ಲ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಸರಿ, ಈ ಕಡೆ ಬಾಮ ನೀನು.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ. ಏ ಬೇಡ ಅಣ್ಣ, ಹೋಗೋದ್ ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ.
ಇಲ್ಲ ಇಲ್ಲಿ ಸರಿ ತಗೋ, ಸರಿ ತಗೋ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಇಲ್ಲಿಗೇನು ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಅದು ಕಟ್ಟು, ಆಗ ಇನ್ನೂ ಹಿಂದೆ ಇದಾಕ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ ಅದ್ರ ಕಡೆ ಜಲ್ದಿ ಹೋಗ್ತದೆ, ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ. ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು.
ತಡಿ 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 ತಡಿ, ಬರ್ತೈತೆ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡು ಅದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತಾನ, ಬರಕ್ ಹೋಗ್ಬೇಡ ಒಂದ್.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಇಲ್ಲ, ಅಣ್ಣ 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 ಅಣ್ಣ, ಓಯ್.
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಗ್ಗಡಿ ಹಗ್ಗಡಿ.
ಬರ್ತದ ಬರ್ತದ, ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಅಣ್ಣ, ನಾವ್ ಏನಾದ್ರು ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕು.
ಜಂಪಡೆ ಜಂಪಡೆ ಜಂಪಡ, ಹಗ್ಗ ಹಿಡಿ, ಜಂಪಡೆ.
ಮ್ಯಾಕೇರ್ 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 ಮ್ಯಾಕೇರ್.
ಜಂಪಡ, ಹಗ್ಗ ಹಿಡಿ.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಇದೆ ಮ್ಯಾಟ್ರ್, ಸುಮ್ಮನೆ.
ಏ ಅಣ್ಣ, ನೀನ್ ಯಾರು?
ಈ ಕಡೆ ಬಾ, ಈ ಕಡೆ ಬಾ. ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಿಯಕ್ಕೆ ಅಲ್ಲಿ ಇಳ್ದನ, ತಳ್ಳಿ ಬಿಟ್ಟಾಳ. ಅವು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು ಬೇಡ ಬೇಡ. ಏ ನಾವು ಅಪರಿಚಿತರ ಅಣ್ಣ, ಆತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ. ಓದ್ ತಗೋಣ, ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮ ಕೂಡ ಓದ್ತದ.
ಹೋಲ್ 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 ಹೋಲ್.
ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಅಲ್ಲೇ
ಇರು ಇರು, ಭಯ ಬೀಳ್ಬೇಡ ನೀನು. ಭಯ ಬೀಳ್ಬೇಡ ಅಣ್ಣ.
ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಕಟ್ಕೊಂಡು ಕೈ ಕಟ್ಕೊಂಡ್ಬಿಡಕ.
ಹುಡುಗಿಯರ.
ಆರಾಮ್ ಬರ್ತ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಚಲೋ ಕಟ್ಟಿಗೆ ಅಣ್ಣ. ಅಂಜಕ್ ಹೋಗ್ಬೇಡ, ಹಾಕ ಬಿಡ್ಬೇಡ.
ಅಣ್ಣ ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ. ಅಣ್ಣ ಹಂಗೆ ಹಗ್ಗ ಹಿಡ್ಕ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೇನೆ ಗೊತ್ತಾತ್ ತಡಿ.
ಅವನ ದುಃಖ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ.
ಆರಾಮ್ ಕಟ್ಟಿಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ, ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತವ ನೀನು ಮತ್ತೆ.
ಹಾ, ಈಜ್ ಬರ್ತದಲ್ಲ.
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ.
ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಅಂತ.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ.
ಇಲ್ಲಣ್ಣ, ನಾವ್ ಇವಾಗ
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳಾವ ಹಂಗೆ.
ಮೊಸಳೆಗಳು ಸಣ್ಣಾಗಿಲ್ಲ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ. ಈಸ್ ಹೊಡ್ಕಂತ ಬರ್ಬೇಕು, ಈಸ್ ಹೊಡಿಬೇಕು.
ಈಜ್ ಬರ್ತದಲ್ಲ.
ಹೇಳ್ರಿ ಅಣ್ಣ. ಆರಾಮ್ ಬಾ, ಆರಾಮ್ ಬಾ. ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ. ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ. ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಆರಾಮ ಸುದ್ದು ಅಲ್ಲಿ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ, ಸುಮ್ಮನೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್, ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನ್ ಹೇಳ.
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ್.
ಫೋಟೋ ತಗೊಂಡ್ ನೋಡಲ್ಲಿ.
ಅಲ್ಲ ನೀನು.
ನೀನ್ ಬಿದ್ದು ನನ್ ಮೇಲೆ.
ಆದ.
ಏನ್ತಣ ಲೈಫು.
ಜೀವನ್ ಜೊತೆ ಆಟ ಆಡ್ತಾಳ ನೀನ.
ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದ್ಲು.
ಮೂರ್ ನಾಲ್ಕು ತಿಂಗಳ.
ಇರ್ಲಿ ಇರ್ಲಿ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ
ಎಲ್ಲರಿಗೆ ಚೇಬಿಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ಬಿಟ್ರೆ ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಅಣ್ಣ, ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತೆಗಿಯೋದ್ ಮಾಡಿ ಕೈ ನಿಂತ್ಕ ಕೊನೆಗೆ
ಏನ್ ಅಬ್ಸರ್ವ್ ಮಾಡಿದ್ರ ಅಣ್ಣ?
ಗಂಡ ಅದಣ ಬಿದ್ಮೇಲೆ
ತಪ್ಪು
ಬಿದ್ದ
ಅಳೋದು ಸೀನ್ ಇಲ್ಲ.
ಚಲೋ ಬರಕತ್ತಾವ ಅಂತಂದು.
ಅಳಬೇಕು ಅಳಬೇಕು ಅಳಬೇಕು.
ಇಲ್ಲ ಅಣ್ಣ.